ಎಲ್ಲಿ ಹದಿನ ಮೂರು ಕಡೆ ಕುಣಿ ತೆಗೆದ್ರೆ ಏನೂ ಸಿಕ್ಕಿಲ್ಲ ಇಪ್ಪತ್ತು ಬುಟ್ಟು ತೆಗನಾಗ ಇಪ್ಪತ್ತು ಬುಟ್ನಾಗ ಯಾರು ಹೆಣ ಮುಚ್ಚಾಗ್ತತ್ತೀರಿ ಜೆ ಸಿ ಬಿಗೆ ಇದಕ್ಕೇ ಅದು ಅಡ್ಡ ಸಾಧ್ಯ ಇಲ್ಲ ಕರಾವಳಿ ಅಂದ್ರೆ ಭಾಳ ಅದು ನೆಲ ಭಾಳ ಗಟ್ಟಿ ನೆಲ ಅದು ಅಲ್ಲಿ ಅಟ್ಟು ಕೆಳಗಡೆ ಹೋಗಿ ಅಂದರೆ ಇದು ಏನಾಗಿದೆ ವ್ಯವಸ್ಥಿತವಾಗಿ ಧರ್ಮಸ್ಥಳ ಮತ್ತು ಧರ್ಮಾಧಿಕಾರಿಗಳ ಹೆಸರು ಕಟ್ಸಲಿಕ್ಕೆ ಇದು ಉದ್ದೇಶಪೂರ್ವಕವಾಗಿ ಎಲ್ಲೆಲ್ಲಿ ಹಿಂದೂಗಳ ಭಾಳ ದೊಡ್ಡ ಪವಿತ್ರ ಕ್ಷೇತ್ರದ ಇತ್ತು ತಿರುಪತಿ ತಿಮ್ಮಪ್ಪನ ಇದ್ರಾಗೂ ಗೋವಿನ ಒಂದು ಏನು ಇದು ಇರ್ತದಲ್ಲ ಅದನ್ನು ಅಲ್ಲಿ ಆ ಪ್ರಸಾದದಲ್ಲಿ ಮಿಕ್ಸ್ ಮಾಡುವಂಥದ್ದು ನಡೀತು ಸ್ವಾಮಿ ಅಯ್ಯಪ್ಪ ದೇವಸ್ಥಾನ ಇವತ್ತಲ್ಲಿ ಹೆಣ್ಣು ಮಕ್ಕಳಿಗೆ ಪ್ರವೇಶಿಲ್ಲ ಯಾಕಂದರೆ ಅಯ್ಯಪ್ಪ ದೇವಸ್ಥಾನ ಭಾಳ ಸ್ವಾಮಿ ಅಯ್ಯಪ್ಪ ಭಾಳ ಕಠೋರವಾದಂಥ ಬ್ರಹ್ಮಚಾರಿ ಅದು ನಮ್ಮ ಸಂಪ್ರದಾಯದಲ್ಲಿ ಯಾರೂ ಎಲ್ಲಿ ಅನ್ನೋಂಥ ಒಂದು ಒಂದು ಸಂಪ್ರದಾಯ ಮಾಡ್ಕೊಂಡು ನಡ್ಕೊಂಡು ನಡ್ಕೊಂಡು ಬಂದಿದೆ ಅದನ್ನು ಉದ್ದೇಶ ಅಪಮಾನ ಅಪಮಾನ ಮಾಡ್ಬೇಕಂತೇಳಿ ಸ್ವಾಮಿಯಪ್ಪ ದೇವಸ್ಥಾನದಲ್ಲಿ ಇದು ಮಾಡಿದ್ರು ಅಲ್ಲಿಂದ ಸಣಿ ಶಿಂಗಣಾಪುರದಲ್ಲಿ ಅಲ್ಲೂ ಒಂದು ರೀತಿ ಜನರಲ್ಲಿ ಒಂದು ತಪ್ಪು ಸಂದೇಶ ಕೊಡುವಂಥದ್ದು ಅಂದರೆ ಇದು ದೇಶದಾಗ ಎಲ್ಲ ಕಡೆ ವ್ಯವಸ್ಥಿತವಾಗಿ ಕಮ್ಯುನಿಸ್ಟರು ಈ ಬುದ್ಧಿಜೀವಿಗಳು ಮತ್ತು ಈ ಕಾಂಗ್ರೆಸ್ಸಿನ ಒಂದು ರೀತಿ ಕ್ರಿಮಿನಲ್ ಹಿ ಹಿಂದೂ ವಿರೋಧಿ ಬುದ್ಧಿ ಏನಿದೆಯಲ್ಲ ಅದರ ಹಿಂದೆ ಇದರ ಇದೆ ಇದು ಕಾಂಗ್ರೆಸ್ಸಿನ ಹೈಕಮಾಂಡದ ಆದೇಶದ ಮೇಲೆ ಸಿದ್ದರಾಮಯ್ಯನವರು ಎಸ್ ಐ ಟಿ ನೇಮಕ ಮಾಡಿದ್ರು ಮಾಡಿ ಮಾಡಿನ ಪುಣ್ಯ ನಾವೆಲ್ಲ ಮಾಧ್ಯಮದವರಿಗೆ ಅಭಿನಂದನೆ ಸಲ್ಲಿಸ್ತೀನಿ ಯಾಕಂದರೆ ನೀವು ಅಲ್ಲಿ ನಿಮ್ಮ ಕಣ್ಗಾವಲಿ ಇರಲಿಲ್ಲ ಅಂದರೆ ಎಲ್ಲಿದು ಎಲುಗಳು ತಂದು ಹಾಕಿ ಇಲ್ಲ ಇಲ್ಲಿ ಸಿಕ್ಕು ಅಂತ ಹೇಳೋ ಪ್ರೂವ್ ಮಾಡ್ತಿದ್ರು ಪುಣ್ಯಾಕ ಎಲ್ಲ ಪಾರದರ್ಶಕವಾಗಿ ಇರುವುದರಿಂದ ಅವ್ರಿಗೆ ಯಾವುದೇ ರೀತಿಯಂತೂ ಅದು ಗಲೀಜು ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ ಅದಕ್ಕೆ ನಿನ್ನೆ ನಾವು ವಿಧಾನಸಭೆಯಲ್ಲಿ ಹೇಳಿದ್ದೇನೆ ಮುಖ್ಯಮಂತ್ರಿಗಳಿಗೆ ನೀವೇನಾರೇ ಇದೇ ರೀತಿ ನಿಮ್ಮ ಮಂಡತ್ತನ ಮುಂದುವರಿಸಿ ಎಸ್ ಐ ಟಿ ಮುಂದುವರಿಸಿ ಸುಮ್ ಸುಮ್ಮನೆ ನಾವು ಎಲ್ಲ ಕಡೆ ಹಡ್ಡತ್ತಾರ ಇನ್ನೂ ಮೂವತ್ತು ಕಡೆ ಅಂತ ಹೇಳ್ತಾರೆ ಮೂರು ನೂರು ಹೆಣ ನಾವು ಮುಚ್ಚಿದ್ದೀನಿ ಅಂತ ಹೇಳ್ತಾರೆ ನಾಳೆ ಹೇಳ್ತಾರ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ತಳಗ ಆಟ ಮುಚ್ಚಾರತ್ತೇಳಿ ಅಂದ್ರೆ ಅದು ತಳಗು ಹಾಟವ್ರೆ ನೀವು ಅದಕ್ಕೆ ಎಸ್ ಐ ಟಿ ಕ್ಲೋಸ್ ಮಾಡ್ರಿ ಅವ್ರು ಕಳ್ಳ ನನ್ನ ಮಕ್ಕಳು ಅದಾರ ಒಂದು ಟೀಮ್ ಅವ ಯೂಟ್ಯೂಬರ್ ಸಮೀರ್ನ ಹಿಡಿದು ಇವ ಯಾವ ಮುಸುಕದಾರ್ಯದ ಎಲ್ಲಾರದು ಅವ್ರು ಬ್ರೈನ್ ಮ್ಯಾಪಿಂಗ್ ಮಾಡ್ರಿ ಅವ್ರಿಗೆ ಯಾರ ಹಿಂದೆ ಫೈನಾನ್ಸ್ ಇದೆ ವಿದೇಶ ಎಲ್ಲೆಲ್ಲಿ ಅದಕ್ಕೆ ಹಣ ಬಂದಿದೆ ಅದನ್ನೆಲ್ಲ ತನಿಖೆ ಮಾಡಿ ಅವನ ದೇಶದ್ರೋಹಿಗಳತ್ತೇಳಿ ಅವ್ರನ್ನ ಒಳಗೆ ಹಾಕಿ ಸರಿಯಾಗಿ ಬುದ್ಧಿ ಕಲಿಸಿದ್ರೆ ಇನ್ನು ಎಲ್ಲ ಕಡೆ ನಮ್ಮ ಹಿಂದೂ ಧಾರ್ಮಿಕ ಭಾವನೆಗಳಿಗೆ ಅನ್ಯಾಯ ಮಾಡುವಂಥದ್ದು ಒಂದು ರೀತಿ ಹಿಂದೂ ದೇವರುಗಳಿಲ್ಲ ಅನ್ನೋವಂಥದ್ದನ್ನು ಅವರು ಜನರಲ್ಲಿ ಮುಟ್ಟಿಸುವಂಥ ಕೆಲಸ ಮಾಡುವಂಥದ್ದು ಏನು ಮಾಡ್ತಾಯಿದ್ದಾರೆ ಇದಕ್ಕೆ ಕಾಂಗ್ರೆಸ್ ಸರ್ಕಾರ ಅಂತ್ಯ ಇದ್ದರೆ ನಾವು ಧರ್ಮಸ್ಥಳ ಚಲೋ ಮಾಡಬೇಕಾಗ್ತದೆ ಏನಾದರೂ ಅನಾಹುತ ಆದರೆ ಅದಕ್ಕೆ ಸಿದ್ದರಾಮಯ್ಯ ಸರ್ಕಾರ ಕಾರಣ ಆಗ್ತದೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ